ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಾವೇರಿ ಗರ್ಜನೆ ನ್ಯೂಸ್. ವೀಕ್ಷಕರೇ, ಕಳೆದ ತಿಂಗಳು ಅಕ್ಟೋಬರ್ ಹದಿನಾಲ್ಕರಂದು ಹಫ್ತಾ ವಸೂಲಿಗಿಳಿದ್ರ ಮಂಡ್ಯ ಸಿಇಒ ಕೆಆರ್ ನಂದಿನಿ ಎಂಬ ತಲೆಬರಹದಡಿಯಲ್ಲಿ ಕಾವೇರಿ ಗರ್ಜನೆ ಸುದ್ದಿವಾಹಿನಿಯಲ್ಲಿ ಸುದ್ದಿಯೊಂದನ್ನು ಪ್ರಸಾರ ಮಾಡಲಾಗಿತ್ತು. ಈ ವಿಡಿಯೋ ದೃಶ್ಯಾವಳಿಯಲ್ಲಿ ಕೆಆರ್ಪೇಟೆ ತಾಲೂಕು ಪಂಚಾಯಿತಿಯಲ್ಲಿ ಪಿಡಿಒಗಳು ಹಣ ಕಲೆ ಹಾಕುತ್ತಿದ್ದ ವಿಡಿಯೋ ದೃಶ್ಯಾವಳಿಗಳ ಬಗೆಗಿನ ಕುರಿತಾಗಿತ್ತು. ಹಾಗೂ ಪ್ರಸಾರ ಮಾಡಿದ್ದ ವಿಡಿಯೋ ದೃಶ್ಯಾವಳಿಯು ಸತ್ಯವೋ ಸುಳ್ಳೋ ಎಂಬುದನ್ನು ಸ್ಪಷ್ಟೀಕರಿಸಬೇಕೆಂದು ಸಿಇಒ ಅವರನ್ನು ಆಗ್ರಹಿಸಲಾಗಿತ್ತು. ಈ ವಿಚಾರವಾಗಿ ಮಂಡ್ಯದ ಮಾನ್ಯ ಎಸ್ ಪಿ ಸಾಹೇಬರಾದ ಮಲ್ಲಿಕಾರ್ಜುನ ಬಾಲದಂಡಿಯವರು ಪರಿಶೀಲನೆ ನಡೆಸಿ ಕೆಆರ್ಪೇಟೆ ತಾಲೂಕಿನ ತಂಡೇಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳಿ ಬಳ್ಳೇಕೆರೆ ಗ್ರಾಮದ ನೀರುಗಂಟಿ ಕೆಲಸ ಮಾಡುತ್ತಿದ್ದ ಶ್ರೀಮತಿ ಗಿರಿಜಾ ಎಂಬುವರು ರಸ್ತೆ ಅಪಘಾತಕ್ಕೀಡಾಗಿ ನಿಧನರಾದ ಕಾರಣ ಮಕ್ಕಳಿಗೆ ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡುವ ಉದ್ದೇಶದಿಂದ ಎಲ್ಲ ಸಹ ನೌಕರರಿಂದ ಹಣವನ್ನು ಬ್ಯಾಂಕ್ನಲ್ಲಿ ಎಫ್ ಡಿ ಮಾಡಿದ್ದು, ಸದರಿ ಎಫ್ ಡಿ ಸರ್ಟಿಫಿಕೇಟನ್ನು ಹಿರಿಯ ಅಧಿಕಾರಿಗಳಾದ ಜಿಲ್ಲಾ ಪಂಚಾಯಿತಿ ಸಿಇಒ ಹಾಗೂ ತಾಲೂಕು ಪಂಚಾಯಿತಿ ಇಇಒ ಅವರಿಂದ ಹಸ್ತಾಂತರಿಸುವ ಬಗ್ಗೆ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚರ್ಚಿಸುತ್ತಿದ್ದ ವಿಡಿಯೋ ಇದಾಗಿರುತ್ತದೆ ಎಂದು ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಇಲಾಖೆಯ ಫೇಸ್ಬುಕ್ನ ಪೇಜ್ನಲ್ಲಿ ಸ್ಪಷ್ಟೀಕರಣ ನೀಡಿರುತ್ತಾರೆ. ಹಾಗಾಗಿ ಸಾರ್ವಜನಿಕ ವಲಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದ ಈ ವಿಡಿಯೋ ದೃಶ್ಯಾವಳಿಯ ನೈಜತೆ ಏನು ಎಂಬುದು ತಿಳಿದಂತಾಗಿದೆ. ಈ ವಿವಾದಕ್ಕೆ ತಾರ್ಕಿಕ ಅಂತ್ಯ ಕಂಡಂತಾಗಿದೆ. ಧನ್ಯವಾದಗಳು.